ನದಿಗಳು ಒಂದ್ ಕಡೆ ನಿಲ್ಲಲ್ಲ, ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ, ಹೋಯ್ತಾ ಇರ್ತಾರೆ ಅಂತ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಗಿಲ್ಲಿಯವರು ಬಿಗ್ ಬಾಸ್ ವಿನ್ನರ್ ಆಗೋಕ್ಕಿಂತ ಮುಂಚಿತವಾಗಿ ಈ ಒಂದು ಶೋ ಮಾಡ್ಯಾರ ನೋಡ್ರಿ. ಹಾಗೂ ಈ ಶೋನ್ಯಾಗ ಫುಲ್ ಕಾಮಿಡಿ ಐತಿ ನೋಡ್ರಿ. ಈಗ ಒಂದು ಹೊಸ ಒಂದು ವಿಡಿಯೋ ಹಾಕ್ತೀನಿ ನೋಡ್ರಿ, ನೋಡ್ಕೊಂಬರ್ರಿ.
ಗಾಯ್ಸ್, ನಮ್ ಗಿಲ್ಲಿಗೆ ಒಂದು ಸಾಂಗ್ ನ ಕಲಿಸ್ತಾ ಇದ್ದೀನಿ. ಈ ಸಾಂಗ್ ಅನ್ನ ಬಿಗ್ ಬಾಸ್ ಅಲ್ಲಿ ಹೋಗಿ ಹಾಡ್ತಾನಂತೆ. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ್ ಚಿಕ್ಕವ್ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ.
ಅವ್ರೆ ಗಂಗಾ, ತುಂಗ, ಯಮುನಾ, ಕಾವೇರಿ ಅಂತ ಯಾಕೆ ಅವ್ರೆ? ನದಿಗಳು ಒಂದ್ ಕಡೆ ನಿಲ್ಲಲ್ಲ, ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ, ಹೋಯ್ತಾ ಇರ್ತಾರೆ ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದೇ ನಮ್ ಗಂಡ್ ಮಕ್ಳಿಗೆ ನೋಡ್ರಿ, ಬಡ್ಡಯ್ಯನ್ ಬಾವಿ, ಭೂತಯ್ಯನ್ ಕೆರೆ, ಮಾದಪ್ಪನ್ ಕಟ್ಟೆ ಅಂತ ಇಕ್ಕಿರ್ತಾರೆ. ಯಾಕೆ? ಬಾವಿ ಕೆರೆ ನೀರು ಎಲ್ಲೂ ಹೋಗಲ್ಲ, ನಾವು ಗಂಡ್ ಮಕ್ಳು ಎಲ್ಲೂ ಹೋಗಲ್ಲ, ನಿಯತ್ತಾಗ ಒಂದೇ ಕಡೆ ಇರ್ತೀವಿ ಅಂತ.
ಸಾರ್ಗ್ ಹಾಕೋ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು.
ನೋಡ್ರಿ, ಈ ವಿಡಿಯೋದಾಗ ಏನು ಹೇಳ್ಯಾರಪ್ಪ ಅಂದ್ರೆ, ನಮ್ಮ ಗಿಲ್ಲಿಯವರು ರೆಬಲ್ ತಾತ ಅವರಿಂದ ಈ ಹಾಡನ್ನು ಕಲ್ತಾರಂತ ಹೇಳ್ಯಾರ ನೋಡ್ರಿ. ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಕೊಂಡು ಮಾಡಿರುವಂಥ ವಿಡಿಯೋ ಆಗಿದ್ದರೂ ಸಹ ಇದು ಫುಲ್ ಕಾಮಿಡಿ ಐತಿ ನೋಡ್ರಿ. ನಮ್ಮ ರೆಬಲ್ ತಾತನ ವಿಡಿಯೋಗಳು ಒಂದಕ್ಕಿಂತ ಒಂದು ಹೆಚ್ಚದ ನೋಡ್ರಿ. ಅದ್ರಾಗ ನಮ್ಮ ಗಿಲ್ಲಿಯವರ ಒಂದು ವಿಡಿಯೋ ಕೂಡ ಹೌದು ನೋಡ್ರಿ. ನಮ್ಮ ರೆಬಲ್ ತಾತನ ಒಂದಿಷ್ಟು ವಿಡಿಯೋಗಳನ್ನ ನೋಡ್ಕೊಂಬರ್ರಿ, ಹೆಂಗದಾವು.
ಗಾಯ್ಸ್, ಮಧ್ಯಾಹ್ನ ಹನ್ನೆರಡು ಗಂಟೆ ಆದ್ರೂ ನನ್ನ ಮಗಂದ ಈ ಚಳಿ ಹೋಗ್ತಾ ಇಲ್ಲ. ಯಪ್ಪ, ಭಯಾನಕ್ ಚಳಿ ಐತೆ ಗುರು. ರೆಬಲ್ ತಾತ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ನನ್ನ ಮಗಂದು ಚಳಿಗೆ ಹೆದರ್ ಬಿಟ್ನಲ್ಲಪ್ಪ.
ನೋಡ್ರಿ, ನಮ್ಮ ರೆಬಲ್ ತಾತ ಏನೈತಿಪ್ಪ ಅಂದ್ರೆ ಈ ತಂಡಿಯ ತಿಂಡಿಯ ಬಗ್ಗೆ ವಿವರಣೆ ಕೊಟ್ಟಾರ ನೋಡ್ರಿ. ಮಸ್ತ್ ಐತಿ ಆ ವಿಡಿಯೋ. ಇನ್ನೊಂದು ವಿಡಿಯೋ ಐತಿ, ನೋಡ್ಕೊಂಬರ್ರಿ.
ನಮ್ಮನ್ ಕೆಣಕ ಗಂಡ್ ಯಾರಿದ್ದಾರೆ? ನಮ್ಮ ಹತ್ರ ಈ ಜಿಮ್ ಬಾಡಿಗಳೆಲ್ಲ ನಡೆಯಲ್ಲ. ಸೀದಾ ಏಕ್ ಮಾರ್ ದೋ ತುಕಡ ಮಾಡ್ತೀವಿ, ಹುಷಾರ್.
ಈ ಒಂದು ವಿಡಿಯೋದಾಗ ನಮ್ಮ ರೆಬಲ್ ತಾತ ಒಂದು ಒಬ್ಬ ಬಾಡಿ ಬಿಲ್ಡರ್ ಜಾಡಿಸಿ ಒದ್ದ ಬೈಕ್ ಸಮೇತನ ಹಾರಿ ಬಿದ್ದ ನೋಡ್ರಿ. ನಮ್ಮ ರೆಬಲ್ ತಾತ ಪವರನ್ನು ನೀವು ಕಮೆಂಟ್ ಮಾಡಿ ಕಮೆಂಟ್ನಲ್ಲಿ ತಿಳಿಸ್ರಿ.
ಪೌಡರ್ ತಿಂದು ಬೆಳೆಸಿದ ಬಾಡಿ ತಗೊಂಡು ಎಷ್ಟೋ ದಿಮಾಕ್ ಮಾಡ್ತೀರಾ, ಒಂದ್ ಕೊಟ್ರೆ ಹುಚ್ಚ ಮಾಡ್ಕೋತೀರಾ. ನನ್ನ ಹತ್ರ ಇಟ್ಕೋಬಿಡಿ, ಪೀಸ್ ಪೀಸ್ ಮಾಡ್ಬಿಡ್ತೀನಿ, ಹುಷಾರ್.
ನೋಡ್ರಿ, ಈ ವಿಡಿಯೋದಾಗ ಒಬ್ಬ ಬಾಡಿ ಬಿಲ್ಡರ್ ತನ್ನ ಬಾಡಿ ತೋರ್ಸತಾನ, ಜಾಡಿಸಿ ಒದ್ದು ಬಿಡ್ತಾನ್ರಿ. ಒಟ್ಟ ಆ ಬಾಡಿ ಬಿಲ್ಡರ್ ಕೆಳಗೆ ಬಿದ್ದು ಬಿಡ್ತಾನ. ಇದು ನಮ್ಮ ರೆಬಲ್ ತಾತ ಪವರ್ ರೀ. ಇದು ಕದರ್ ಅಂದ್ರೆ ಕದರ್, ಎಂಥ ವಯಸ್ಸಿನ ಎಂಥದ್ ನೋಡ್ರಿ ಇದು.
ಎಲ್ರೂ ನೆಮ್ಮದಿ ಆಗಿರ್ಬೇಕು. ಕಳ್ಳತನ, ಮೋಸ, ವಂಚನೆ, ಭ್ರಷ್ಟಾಚಾರ ಮಾಡಿದ್ರೆ ಎಲ್ರನ್ನ ಒಂದೊಂದಾಗಿ ಪೀಸ್ ಪೀಸ್ ಮಾಡ್ಬಿಡ್ತೀನಿ, ಹುಷಾರ್.
ನಮ್ಮ ರೆಬಲ್ ತಾತ ನೋಡ್ರಿ, ಒಂದ ಜಾಡಿಸಿ ಒದ್ದದಕ್ಕ ರೇಲ್ವೆನ ಪುಡಿ ಪುಡಿಯಾಗಿ ಹೋಯ್ತು ನೋಡ್ರಿ. ನಮ್ಮ ರೆಬಲ್ ತಾತನ ವಯಸ್ಸಿನ್ಯಾಗ ಎಂಥ ಪವರ್ ನೋಡ್ರಿ ಇದು. ನಮ್ಮ ಗಿಲ್ಲಿ ಬಗ್ಗೆನ ಹೇಳ್ಯಾರ ನೋಡ್ರಿ, ಅದು ಎಂಥ ಐತಿ ನೋಡ್ರಿ.
ಮೀಟರ್ ಇದ್ರೆ ಲಡಾಯಿಸ್ಬೇಕು, ಸುಮ್ಮನೆ ಕುತ್ಕೊಂಡು ಕಟಾಯಿಸಬಾರ್ದು.
ಯಾವುದೋ ನಾಲ್ಕು ಮಾತಾಡಿ ಎಂಟರ್ಟೈನ್ಮೆಂಟ್ ಕೊಟ್ಟವನಲ್ಲ ಕಣೋ ನಮ್ ಗಿಲ್ಲಿ. ಇವನು ಆಡಿರೋ ಪ್ರತಿಯೊಂದು ಮಾತು, ಪ್ರತಿಯೊಂದು ಸೀನು ಎಂಟರ್
ನೋಡ್ರಿ, ನಮ್ಮ ಗಿಲ್ಲಿ ಏನದಪ್ಪ ಅಂದ್ರೆ ಬಿಗ್ ಬಾಸ್ ವಿನ್ನರ್ ಆಗ್ಯಾನ್ರಿ. ಬರೀ ಕರ್ನಾಟಕ ಜನತೆ ಮಾತ್ರ ಅಲ್ಲಿ ನಮ್ಮ ರೆಬಲ್ ತಾತನ ಕೂಡ ವೇಸ್ಟ್ ಮಾಡ್ಯಾನ ನೋಡ್ರಿ. ಆ ರೆಬಲ್ ತಾತ ನಮ್ಮ ಗಿಲ್ಲಿಯ ಬಗ್ಗೆ ಫುಲ್ ವರ್ಣನೆ ಮಾಡ್ಯಾನ ನೋಡ್ರಿ. ನಿಮಗೂ ಈ ವಿಡಿಯೋ ಇಷ್ಟ ಆಗೈತಂದ್ರೆ ನೋಡ್ರಿ, ಫುಲ್ ಎಂಟರ್ಟೈನ್ಮೆಂಟ್ ಐತೆ ನೋಡ್ರಿ ಈ ವಿಡಿಯೋ.
ಹೇಳ್ತಾ ಇದೀನಿ, ಸಾಲ ಜಾಸ್ತಿ ಮಾಡ್ಕೋಬೇಡಿ, ಇಲ್ಲ ಅಂದ್ರೆ ಎಲ್ಲರನ್ನ ಪೀಸ್ ಪೀಸ್ ಮಾಡ್ಬಿಡ್ತೀನಿ, ಹುಷಾರ್.
ಬರೀ ಇಂಥದೆಯಾ?
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಿಮ್ಮ ಹಾಸಿಗೆ ಎಷ್ಟು, ನಿಮ್ಮ ಆಸೆ ಎಷ್ಟು, ಅಷ್ಟೇ ಕಾಲು ಚಾಚೋದ್ ಕಲೀರಿ. ಇಲ್ಲ ಅಂದ್ರೆ ನಿಮ್ ಜೀವನ ಹಾಳಾಗೋದು ಗ್ಯಾರಂಟಿ.
ನೋಡ್ರಿ, ನಮ್ಮ ರೆಬಲ್ ತಾತ ಬರೀ ಎಲ್ಲ ಬರೀ ಗಾಡಿಗಳು ಎಬ್ಬಿಸಿಗಿದ್ದು ಜಾಡಿಸಿ ಒಯ್ದಿದ್ದು ಮಾಡಂಗಿಲ್ಲ ರೀ. ಒಂದು ಒಳ್ಳೆ ಸಂದೇಶ ಕೂಡ ಕೊಡ್ತಾರೆ ನೋಡ್ರಿ. ನಮ್ಮ ರೆಬಲ್ ತಾತ ನನಗಂತೂ ಫುಲ್ ಇಷ್ಟ ಆದ್ ನೋಡ್ರಿ. ಈ ಇನ್ಸ್ಟಾಗ್ರಾಮ್ನಾಗ, ಫೇಸ್ಬುಕ್ನ್ಯಾಗ, ಯೂಟ್ಯೂಬ್ನ್ಯಾಗ ಸಹ ನಮ್ಮ ರೆಬಲ್ ತಾತ ವಿಡಿಯೋ ಕಾಣ್ತಾವೆ ನೋಡ್ರಿ. ನಮ್ಮ ರೆಬಲ್ ತಾತ ಗಿಲ್ಲಿ ಜೊತೆ ಸಂವಾದ ಮಾಡ್ಯಾರ ನೋಡ್ರಿ. ಅಂದ್ರೆ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರೋ ಕಾರಣದಿಂದಲೂ ಸೊ ತುಂಬ ಒಳ್ಳೆಯದೈತೆ. ನಮ್ಮ ಗಿಲ್ಲಿಯವರ ಫುಲ್ ಹವಾ ನೋಡ್ರಿ. ಈಗ ಬಿಗ್ ಬಾಸ್ ಗೆದ್ದಾರ ಗೆದ್ದಾರಂತರೂ ಫುಲ್ ಹವಾ ಐತೆ ನೋಡ್ರಿ. ಒಟ್ಟು ಒಂದು ರೂಪಾಯಿ ಮ್ಯಾಗ ಒಂದು ಫಂಕ್ಷನ್ ಮಾಡ್ಕೋತ ಹೋಗ್ಯಾರ ನೋಡ್ರಿ. ನಮ್ಮ ರೆಬಲ್ ತಾತನೂ ನಮ್ಮ ಗಿಲ್ಲಿಯವರು ಫುಲ್ ಸಪೋರ್ಟ್ ಮಾಡ್ಯಾರ ನೋಡ್ರಿ. ಅಷ್ಟೇ, ನಮ್ಮ ಕರ್ನಾಟಕ ಜನತೆ ಕೂಡ ನಮ್ಮ ಗಿಲ್ಲಿಯವರಿಗೆ ಐವತ್ತೈದು ಕೋಟಿ ಓಟನ್ನು ನೀಡಿ ಸಪೋರ್ಟ್ ಮಾಡ್ಯಾರ ನೋಡ್ರಿ. ಮತ್ತು ನಮ್ಮ ಈ ರೆಬಲ್ ತಾತ ಅವರು ಒಂದಲ್ಲ ಎರಡಲ್ಲ ನೂರಾರು ರೀತಿಯ ವಿಭಿನ್ನ ವಿಭಿನ್ನ ರೀತಿಯಲ್ಲಿ ತಮ್ಮ ಒಂದು ಆಕಾರ ವಿಕಾರವನ್ನು ಚೇಂಜ್ ಮಾಡ್ಕೊಂಡಾರ ನೋಡ್ರಿ. ನಮ್ಮ ಗಿಲ್ಲಿಯವರನ್ನು ಫುಲ್ ಹಾಡಿ ಹೊಗಳ್ಯಾರ ನೋಡ್ರಿ. ನಿಮಗೆ ಈ ವಿಡಿಯೋ ನಿಮಗೆ ಒಂದಿಷ್ಟು ಏನಾರು ಇಷ್ಟ ಅನಿಸುತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಯಾರಿಗಾರ ಕಳ್ಸಂಗಿತ್ತಂದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಗಿಲ್ಲಿ ಅಂತ ಕಮೆಂಟ್ ಮಾಡಿ, ರೆಬಲ್ ತಾತ ಅಂತ ಕಮೆಂಟ್ ಮಾಡಿರಿ. ಮತ್ತು ಜಾಡಿಸಿ ಜಾಡಿಸಿ ಒದ್ದದ್ದು, ಬುಲೆಟ್ ಗಾಡಿ ಒದ್ದದ್ದು, ಬಾಡಿ ಬಿಲ್ಡ್ರ್ ಒದ್ದದ್ದು, ಹೀಗೆ ಹಲವು ರೀತಿಯಲ್ಲಿ ವಿಡಿಯೋಗಳು ನಮಗೆ ಕಾಣ ಸಿಗ್ತಾವೆ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತಾನೆ. ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಅಲ್ಲಿವರೆಗೂ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.
ಅಷ್ಟೇ.